ಎಲ್ರಿಗೂ ನಮಸ್ಕಾರ, ನಾನು ಶರಣು ಗುರುಕುಲದಿಂದ.
ಈ ವಿಡಿಯೋದಲ್ಲಿ ನಾನು ನಿಮಗೆ Excel Tally ಗೆ ಸೇಲ್ಸ್ನ ಯಾವ ಥರ ಇಂಪೋರ್ಟ್ ಮಾಡಬೇಕಂತ ತೋರಿಸ್ಕೊಡ್ತೀನಿ. ಅದು ವೆರಿ ಈಸಿಯೆಸ್ಟ್ ವೇದಲ್ಲಿ, ಯಾವುದು TDL ಇಲ್ದೇ, ಯಾವುದು XML ಫೈಲ್ನ ಕನ್ವರ್ಟ್ ಮಾಡ್ದೇ, ಆಮೇಲೆ ಯಾವುದೂ ನಿಮಗೆ ಮ್ಯಾಪಿಂಗ್ ಇಲ್ಲದೇ ಯಾವ ಥರ ಇಂಪೋರ್ಟ್ ಮಾಡಬೇಕಂತ ತೋರಿಸ್ಕೊಡ್ತೀನಿ. ಫಸ್ಟು ಒಂದಿಷ್ಟು ಸಿಂಪಲ್ ಡಾಟಾನ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಇಂಪೋರ್ಟ್ ಮಾಡೋದು ಹೆಂಗಂತ ನೋಡೋಣ. ನಾನು ಒಂದಿಷ್ಟು Excel files ಮಾಡಿದ್ದೀನಿ, ತೋರಿಸ್ತೀನಿ. ಅದು Tally ಸ್ಯಾಂಪಲ್ ಫೈಲ್ ಥ್ರೂನೇ ನಾನು ಅದನ್ನು ತೊಗೊಂಡು ಮಾಡಿರೋದು. ಎಕ್ಸಾಂಪಲ್ ಫಸ್ಟ್ ಇಲ್ಲಿ ಒಂದು Excel file ಐತೆ, ಇದನ್ನು ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ. ಇಲ್ಲಿ ಒಂದು ಎರಡು ಸೇಲ್ಸ್ ನಾನು ಎಂಟ್ರಿ ಮಾಡಿಟ್ಟಿದ್ದೀನಿ, ಹೌದಾ? ಇಲ್ಲಿ ಒಂದರಲ್ಲಿ ಒಂದು ಐಟಮ್ ಐತೆ, ಇನ್ನೊಂದರಲ್ಲಿ ಎರಡು ಐಟಮ್ ಇದ್ದಾವೆ. ಆಮೇಲೆ ಎರಡಕ್ಕೂ ಬೇರೆ ಬೇರೆ ಟ್ಯಾಕ್ಸನ್ನ ಡಿಫೈನ್ ಮಾಡಿದ್ದೀವಿ ನಾವು, ಸೇಮ್ ಟ್ಯಾಕ್ಸ್ನ ಡಿಫೈನ್ ಮಾಡಿಲ್ಲ. ಸಾರಿ, ಸೇಮ್ ಟ್ಯಾಕ್ಸು ಎರಡು ಐಟಮ್ಸ್ ಇದ್ದಾವೆ. ಇನ್ನೊಂದಿದೆ ನೆಕ್ಸ್ಟು, ಅದರಲ್ಲಿ ಬೇರೆ ಬೇರೆ ಐಟಮು ಬೇರೆ ಬೇರೆ ಟ್ಯಾಕ್ಸ್ ಇದೆ, ಅದನ್ನು ತೋರಿಸ್ತೀನಿ. ಈಗ ಇದು ಈ ಥರ ಒಂದು ಸ್ಯಾಂಪಲ್ ಡಾಟಾ ಕೊಟ್ಟಿರ್ತಾರೆ ಟ್ಯಾಲಿಯವರು. ಇದರಲ್ಲೇ ನಾವು ಒಂದಿಷ್ಟು ಡಾಟಾನ ಫಿಲಪ್ ಮಾಡಿದ್ದೀನಿ. ಇದನ್ನು ಫಸ್ಟ್ ಇಂಪೋರ್ಟ್ ಮಾಡಿ ನೋಡೋಣ ಬರುತ್ತೋ ಇಲ್ಲೋ ಅಂತ. ನೀವು ಇದನ್ನು ಇಂಪೋರ್ಟ್ ಮಾಡೋವಾಗ ಏನನ್ನು ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಬೇಕು ಟ್ಯಾಲಿಲಿ ಅಂದರೆ, ಟ್ಯಾಲಿದು ಕಂಪನಿ ಓಪನ್ ಮಾಡಿ ನಾವೇನು ಸೇಲ್ಸ್ಗೆ ಹೋಗ್ತೀವಲ್ಲ, ಇದರಲ್ಲಿ ನಂಬರಿಂಗ್ ಮೆಥಡ್ ಇರುತ್ತೆ ನಮ್ಮದು ಒಂದು, ಹೌದಾ? ಇದು ನಾವು ಮ್ಯಾನ್ವಲ್ ಇಟ್ಕೊಂಡಿರಬೇಕು. ಇದನ್ನು ಸ್ವಲ್ಪ ನೀವು ನೆನ್ಪಿಟ್ಕೊಳ್ರಿ. ಮ್ಯಾನ್ವಲ್ ಇಟ್ಕೊಂಡ್ರೆ ಅಲ್ಲಿ ಏನಿರುತ್ತೆ ಅದನ್ನು ಪಿಕ್ ಮಾಡುತ್ತೆ ಅದು, ಇಲ್ಲಾಂದರೆ ಸ್ವಲ್ಪ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರುತ್ತೆ. ನೆಕ್ಸ್ಟ್ ನಾನೇನು ಮಾಡಲ್ಲ, ಭಾರಿ ಸಿಂಪಲ್ಲಾಗಿ Excel ಫೈಲ್ನ ಟ್ಯಾಲಿಗೆ ಹೆಂಗೆ ಇಂಪೋರ್ಟ್ ಮಾಡ್ಬೇಕಂತ ಎಷ್ಟು ಈಸಿಯಾಗಿರುತ್ತೆ ಅಂತ ತೋರಿಸ್ತೀನಿ ನೋಡಿರಿ. ಫಸ್ಟ್ ಇಂಪೋರ್ಟು, ಟ್ರಾನ್ಸಾಕ್ಷನ್ಸ್ನ ಇಂಪೋರ್ಟ್ ಮಾಡಬೇಕು, Excel ಶೀಟಿಂದ ಇಂಪೋರ್ಟ್ ಮಾಡಬೇಕು. ಯಾವ Excel ಶೀಟ್ನ ಇಂಪೋರ್ಟ್ ಮಾಡಬೇಕಂತ ಕೇಳಕತ್ತೈತೆ. ಫಸ್ಟು ನಾನು ಇದನ್ನು ಇಂಪೋರ್ಟ್ ಮಾಡಿ ತೋರಿಸ್ತೀನಿ, ಹೌದಾ? Accounting ವೋಚರ್ಸ್ ಇಂಪೋರ್ಟ್ ಮಾಡಬೇಕು. ಡೆಫಾಲ್ಟ್ ಟ್ಯಾಂಪ್ಲೆಟ್ ನಮ್ಮದು, ಯಾವುದೂ ಬೇರೆ ಮ್ಯಾಪ್ ಮಾಡಿರೋ ಟ್ಯಾಂಪ್ಲೆಟ್ ಅಲ್ಲ, ಡೆಫಾಲ್ಟ್ ಟ್ಯಾಂಪ್ಲೆಟ್ನ ಇಂಪೋರ್ಟ್ ಆಗಬೇಕು. ಬ್ಯಾಕಪ್ ಇದನ್ನು ಕಂಪಲ್ಸರಿ ಎಸ್ ಇಟ್ಕೊಳ್ರಿ, ಇದು ಮ್ಯಾಂಡೇಟರಿ ಇದು. ನೆಕ್ಸ್ಟು I ಅಂತ ಪ್ರೆಸ್ ಮಾಡಿದರೆ ಎರಡು ವೋಚರ್ ಇದು ಇಂಪೋರ್ಟ್ ತೊಗೊತೀನಿ ಅಂತ ಹೇಳುತ್ತೆ. ಆಲ್ರೆಡಿ ನೀವು ಒಂದ್ಸಲ ಈ ಕಂಪ್ನಿನ ಬ್ಯಾಕಪ್ ತೊಗೊಂಡಿರಿ, ಇನ್ನೊಂದ್ಸಲ ತೊಗೊತೀರಾ ಅಂತ ಕೇಳುತ್ತೆ. ಎಸ್ ಕೊಟ್ಟರೆ ಇನ್ನೊಂದ್ಸಲ ಬ್ಯಾಕಪ್ ತೊಗೊಂಡು ಇಂಪೋರ್ಟ್ ಆಯಿತು, ಹೌದಾ? ಡೇ ಬುಕ್ ಚೆಕ್ ಮಾಡಿರಿ, ಎರಡು ಇಂಪೋರ್ಟ್ ಬಂತು, ಹೌದಾ? ನೋಡಿರಿ, ಐಟಮ್ 1, ಆಮೇಲೆ ನೆಕ್ಸ್ಟು ಐಟಮ್ 2, ಹೌದಾ? ಇಂಪೋರ್ಟ್ ಮಾಡೋದಷ್ಟೇ ಮ್ಯಾಟರ್ ಅಲ್ಲ, ಇಂಪೋರ್ಟ್ ಯಾವ ಥರ ಆಗಬೇಕು ಅಂದರೆ GSTR ರಿಪೋರ್ಟ್ಸಲ್ಲಿ 0 ಎರರ್ಸ್ ಬರಬೇಕು. ಇದೇ ಮೇನ್ ಇಂಟೆನ್ಷನ್ನು. Excel import ಆಗಬೇಕು, ಹೆಂಗಾಗಬೇಕು? 0 ಎರರ್ಸ್ ಬರಬೇಕು. ಇದೇನು ಸರ್ ಎರಡೇ ಐತೆ ಮಾಡಿ ತೋರಿಸ್ಬಿಟ್ರಿ, ಜಾಸ್ತಿ ಇದ್ದಿದ್ದು ಮಾಡಿ ತೋರಿಸ್ರಿ ನೋಡೋಣ, ಅದನ್ನೂ ಬರುತ್ತೆ, ತೋರಿಸ್ತೀನಿ ನೋಡಿರ್ಬೇಕಾದ್ರೆ. ಇನ್ನೊಂದು ಫೈಲ್ ಓಪನ್ ಮಾಡಿ ತೋರಿಸ್ತೀನಿ. ಇಲ್ಲೊಂದೈತೆ, ಇಲ್ಲೊಂದೈತೆ, ಹೌದಾ? ಇದರಲ್ಲಿ ಕಸ್ಟಮರ್ನೇ ಬೇರೆ ಮಾಡಿದ್ದೀನಿ. ಅಲ್ಲಿ ಶರಣು ಅಂತ ಇತ್ತು, ಇಲ್ಲಿ ಒಂದು ಸೋನು ಕೊಪ್ಪಳ, ಇಲ್ಲಿ ತೇಜು ಕೊಪ್ಪಳ ಅಂತ ಇನ್ನೊಂದು ಅಕೌಂಟ್ ಐತೆ. ಬೇರೆ ಬೇರೆ ಟ್ಯಾಕ್ಸ್ ಐಟಮ್ಸ್ ಇದ್ದಾವೆ. 5% ಐತೆ, 18% ಐತೆ. ಇದನ್ನ ಯಾವ ಥರ ಇಂಪೋರ್ಟ್ ಮಾಡಬೇಕು ಮತ್ತು ಝೀರೋ ಎರರ್ಸಿಂದ, ಹೌದಾ? ಟ್ಯಾಲಿ ಓಪನ್ ಮಾಡ್ತೀನಿ, ಸೇಮ್ ಪ್ರೊಸೆಸ್ಸು. ಮತ್ತೆ ಹೊರಗಡೆ ಬರೋಣ, ಇಂಪೋರ್ಟಿಗೆ ಬರ್ತೀನಿ, ಟ್ರಾನ್ಸಾಕ್ಷನ್ಸ್ ಇಂಪೋರ್ಟ್ ಮಾಡಬೇಕು. ಈ ಸರ್ತಿ file name, multi items, multi tax rates, accounting vouchers, default template ತೊಗೊತೀನಿ, backup ತೊಗೋಬೇಕು, ಇಂಪೋರ್ಟ್ ಅಂತ ಪ್ರೆಸ್ ಮಾಡಿರಿ, ಓವರ್ ರೈಟ್ ಮಾಡ್ಕೊಳತ್ತೆ, ಮಾಡಲಿ, ಇಂಪೋರ್ಟ್ ಆಯಿತು. ಡೇ ಬುಕ್ ಚೆಕ್ ಮಾಡಿರಿ ಬಂದು. ನಾ ಎಲ್ಲ 1ನೇ ತಾರೀಕು ಇಟ್ಟೀನಿ, ಅಂದರೆ ಒಂದೇ ಲಿಸ್ಟಲ್ಲಿ ನಿಮಗೆಲ್ಲನೂ ಕಾಣತ್ತಂತ ಅಷ್ಟೇ, ಮತ್ತೇನಿಲ್ಲ. 13, 14 ಬೇಕಾದರೆ Excel ಶೀಟ್ನ ನೀವು ಓಪನ್ ಮಾಡಿ ನೋಡಿರಿ. ಇಲ್ಲಿ 13, 14 ನಂಬರ್ ಐತೆ. ಇನ್ನೊಂದು Excel ಶೀಟಲ್ಲಿ 11, 12 ಐತೆ, ಹೌದಾ? ಇದನ್ನು ಬಂತು ಸೋನು ಅಕೌಂಟಲ್ಲಿ, ಇಲ್ಲಿ ತೇಜು ಅಕೌಂಟಲ್ಲಿ ಇದನ್ನು ಬಂತು. ಈ ಥರ 18% 18% ಕ್ಯಾಲ್ಕುಲೇಟ್ ಆಯಿತು, 5% ಕ್ಯಾಲ್ಕುಲೇಟ್ ಆಯಿತು. ಈ ಥರ. ಈಗ ನೀವು ಹೇಳ್ಬೋದು, ಇದೇನೇನು ಸರ್ ಇದರಲ್ಲೂ ಎರಡೇ ಇದ್ದಾವೆ, ಅದರಲ್ಲಿ ಎರಡಿದ್ದು ಈಸಿಯಾಗಿ ಮಾಡಿಬಿಡ್ಬೋದು. ಭಾಳಷ್ಟು ಐಟಮ್ಸ್ ಇರ್ತವೆ ಯೂಶ್ವಲಿ ಒನ್ ಮಂತಲ್ಲಿ, ಅಥವಾ ಭಾಳಷ್ಟು ಸೇಲ್ಸ್ ಇರುತ್ತೆ, ಅದನ್ನೆಲ್ಲ ಹೆಂಗೆ ಇಂಪೋರ್ಟ್ ಮಾಡಬೇಕು ಅದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇವೇನು ಫೈಲ್ಸ್ ಇದ್ದಾವಲ್ಲ, ಈ ಫೈಲ್ಸ್ನ ನಾನು ನಿಮಗೆ ಅಟ್ಯಾಚ್ ಮಾಡಿಟ್ಟಿರ್ತೀನಿ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ. ನೀವು ಅದ್ರ ಮೇಲೆ ಪ್ರೆಸ್ ಮಾಡಿ ಈ ಫೈಲ್ನ ಡೌನ್ಲೋಡ್ ಮಾಡ್ಕೊಳ್ರಿ, ನಿಮಗೆ ಏನಾದರೂ ಹೆಲ್ಪ್ ಆದರೂ ಆಗ್ಬೋದು. ನಾನು ನಿಮ್ಗೆ ಇನ್ನೊಂದು ತೋರಿಸ್ತೀನಿ ನೋಡಿರಿ. ಇವಾಗ ನನಗೆ ಒಬ್ಬರು ಕಸ್ಟಮರು ಈ ಥರ ಲಿಸ್ಟ್ ಕಳಿಸಿದ್ರು. ಸರ್ ನಮ್ಮ ಕಸ್ಟಮರ್ ನನಗೆ ಮೀನ್ಸ್ ಅವ್ರು GSTP ಇದ್ದಾರೆ, ಅವ್ರು ಈ ಲಿಸ್ಟ್ ಕಳಿಸಿದ್ರು ನಮಗೆ. ಸರ್ ಇವರು ನಮ್ಮ ಹತ್ರ ಎಗ್ ತೊಗೊತಾರೆ, ಮೀನ್ಸ್ ನಮ್ಮದು ಎಗ್ಗು ಪೌಲ್ಟ್ರಿ ಫಾರ್ಮ್ ಐತೆ, ಅವರು ಸೇಲ್ಸ್ ಮಾಡ್ತಾರೆ, ಸೇಲ್ಸ್ ಮಾಡಿದ್ದನ್ನು Excel ಈ ಥರ ಬರೆದು ಕಳಿಸ್ತಾರೆ, ಇದನ್ನು Excelಗೆ ಇಂಪೋರ್ಟ್ ಹೆಂಗೆ ಮಾಡಬೇಕು ಅಂತ ಕೇಳಿದರು. ನಾನೇನು ಮಾಡಿದೆ, ಇದೆಲ್ಲ ಬೇಡ ಸರ್, ನಾನೊಂದು ಫಾರ್ಮೆಟ್ ಮಾಡಿಕೊಡ್ತೀನಿ, ಸೇಮ್ ಪ್ಯಾಟರ್ನಲ್ಲೇ ನಿಮ್ಗೊಂದು ಫಾರ್ಮೆಟ್ ಮಾಡಿಕೊಡ್ತೀನಿ, ಅದನ್ನು ನೀವು ನಿಮ್ಮ ಕಸ್ಟಮರ್ ಕೊಟ್ಬಿಡ್ರಿ, ಅದ್ರ ಒಳಗಡೆ ಫಿಲ್ಅಪ್ ಮಾಡೋಕ್ಕೆ ಹೇಳಿದ್ರೆ ಆಟೋಮೆಟಿಕ್ ಎಲ್ಲನೂ ಇದಾಗುತ್ತೆ. ಇಲ್ಲಿ ಅವ್ರಿಗೆ ಈ ಫಾರ್ಮೆಟ್ ನಾನು ಕಳಿಸ್ದೆ. ಸರ್ ಇಷ್ಟು ತೊಗೊಂಡಿದ್ರೆ ಅವ್ರು ಫಿಲ್ಅಪ್ ಮಾಡಲ್ಲ ಅಂತ ಹೇಳಿದರು. ನಾನೇನು ಮಾಡಿಬಿಟ್ಟೆ, ಒಂದು ರೆಡಿ ಫಾರ್ಮೆಟ್ ಮಾಡಿಕೊಟ್ಬಿಟ್ಟೆ. ಈ ಥರ ಏನೇನು ಅವ್ರು ಹಾಕಬೇಕಿದ್ರಲ್ಲಿ, ಇಲ್ಲಿ ಅವ್ರು ಹಾಕಬೇಕಾಗಿರೋದು ಬೈಯರ್ ನೇಮ್ ಹಾಕಬೇಕು. ಎಕ್ಸಾಂಪಲ್ ಇಲ್ಲಿ ನಾನು ತೇಜು ಅಂತ ಬರಿತೀನಿ, ಇಲ್ಲಿ 10 ರುಪೀಸ್ ಐತಲ್ಲ ಹಾಗೆ ಇರಲಿ. ಇಲ್ಲಿ ಎಷ್ಟು ಎಗ್ ತೊಗೊಂಡ್ರು ಅವರು ಅಂತ ಕೇಳ್ತೇವೆ. 120 ಎಗ್ಸ್ ತೊಗೊಂಡ್ರು. ಒನ್ ಎಗ್ಗಿಗೆ ಎಷ್ಟು? 12 ರುಪೀಸ್. ನೋಡಿರಿ, 12 ಅಂತ ಹಾಕಿ ಎಂಟರ್ ಪ್ರೆಸ್ ಮಾಡಿರಿ, ಇಲ್ಲಿ ಅಮೌಂಟ್ ಕ್ಯಾಪ್ಚರ್ ಆಯಿತು, ಇಲ್ಲಿ ಅಮೌಂಟ್ ಕ್ಯಾಪ್ಚರ್ ಆಯಿತು, ಇಲ್ಲಿ ಅಮೌಂಟ್ ಕ್ಯಾಪ್ಚರ್ ಆಯಿತು. ಬೇಕಾದ್ರೆ ಇನ್ನೊಂದು ತೊಗೊಳ್ರಿ, ಇಲ್ಲಿ ಸೋನು ಅಂತ ತಗೊಳ್ರಿ. ಇವರು ಇಲ್ಲಿ ನೋಡ್ರಿ, ಇಲ್ಲಿ 0 ಐತೆ, ಇಲ್ಲೂ 0 ಐತೆ, ಹೌದಾ? ಇವ್ರು ಎಷ್ಟು ಎಗ್ ತೊಗೊಂಡ್ರು? 150 ಎಗ್ ತೊಗೊಂಡ್ರು. ಒನ್ ಎಗ್ಗಿಗೆ 7 ರುಪೀಸ್. ಎಂಟರ್ ಪ್ರೆಸ್ ಮಾಡಿರಿ. ಇಲ್ಲಿ ನೋಡ್ರಿ, ಇಲ್ಲಿ ಅಮೌಂಟ್ ಕ್ಯಾಪ್ಚರ್ ಆಯಿತು, ಇಲ್ಲಿ ಕ್ಯಾಪ್ಚರ್ ಆಯಿತು, ಇಲ್ಲಿ ಕ್ಯಾಪ್ಚರ್ ಆಯಿತು. ಇದು ಎಕ್ಸಮ್ಟೆಡ್ ಗೂಡ್ಸಿಂದು, ಅದಕ್ಕೆ CGST SGST ಇದರಲ್ಲಿ ಇಲ್ಲ. ಅದಕ್ಕೋಸ್ಕರ ಈ ಥರ ನಾನು ಯಾವುದೇ CGST SGST ಇಲ್ಲದೆ ಒಂದು ಫಾರ್ಮೆಟ್ ಅವ್ರಿಗೆ ಮಾಡಿಕೊಟ್ಟೆ. ಇದನ್ನೇ ಇಂಪೋರ್ಟ್ ಮಾಡಿದರೆ 100% ಇಂಪೋರ್ಟ್ ಆಗುತ್ತೆ ವಿತ್ 0 ಎರರ್ಸ್. ಬೇಕಾದ್ರೆ ನಿಮಗೆ ತೋರಿಸ್ತೀನಿ ನೋಡಿರಿ.
ಇದನ್ನು ನಾನು ಕ್ಲೋಸ್ ಮಾಡ್ತೀನಿ, ಸೇವ್ ಮಾಡಲ್ಲ. ಮಂತ್ ವೈಸ್ ಎಗ್ ಸೇಲ್ಸ್ ಅಂತ ಒಂದು ಫಾರ್ಮೇಟ್ ಮಾಡಿಕೊಟ್ಟಿವಿ. ಇನ್ನೊಂದು ತೋರ್ಸೋದು ಮರ್ತೆ ನಾನು ನಿಮಗೆ ಇದರಲ್ಲಿ. ಇಲ್ಲಿ ನೋಡಿರಿ, ನಾವು ಮಂತ್ ವೈಸ್ ಮಾಡಿಬಿಟ್ವಿ, ಏಪ್ರಿಲ್, ಮೇ, ಜೂನ್, ಜುಲೈ, ಹೌದಾ? ನೆಕ್ಸ್ಟ್ ಮೂರನೇ ತಿಂಗಳದವರೆಗೂ ಮಾಡಿಬಿಟ್ಟಿವಿ. ಅದರಲ್ಲಿ ಅವ್ರು ಜಸ್ಟ್ ಬರಬೇಕು, ಪಾರ್ಟಿ ನೇಮ್ ಹಾಕಬೇಕು, ಎಷ್ಟು ಎಗ್ ತೊಗೊಂಡ್ರು ಒಂದು ಎಗ್ಗಿಗೆ ಎಷ್ಟು ಸೇಲ್ಸ್, ಎಷ್ಟು ದುಡ್ಡು ಅಂತ ಹಾಕಿದರೆ ಮುಗ್ದೋಯ್ತು. ಅಮೌಂಟ್ ತಾನೇ ಕ್ಯಾಪ್ಚರ್ ಆಗ್ತಾನೆ ಹೋಗ್ತತೆ ಕಂಟಿನ್ಯೂಸ್ ಆಗಿ. ಇದನ್ನು ಹೆಂಗೆ ಇಂಪೋರ್ಟ್ ಮಾಡೋದು? ಝೀರೋ ಎರರ್ಸ್ ತೋರಿಸ್ಲಾ? ಎಗ್ ಸೇಲ್ಸ್ ಅಂತ ಒಂದು ಮಾಡಿಟ್ಟಿದ್ದೀನಿ, ಕಂಪ್ಲೀಟ್ ಕ್ಯಾಶ್ ಸೇಲ್ಸ್ ಇದರಲ್ಲಿ ಇರೋದು, ಹೌದಾ? ಈಗ ನೋಡಿರಿ, ಭಾಳ ಸಿಂಪಲ್ಲಾಗಿ ಎಕ್ಸೆಲ್ಲಿನೋ ಡಾಟಾನ ಮಂತ್ ವೈಸ್ ನಾವೇನು ಮಾಡ್ಬೋದು, ಟ್ಯಾಲಿಗೆ ತೊಗೋಬೋದು. ಇಂಪೋರ್ಟ್ ಮೇಲೆ ಪ್ರೆಸ್ ಮಾಡಿರಿ, ಟ್ರಾನ್ಸಾಕ್ಷನ್ಸಿಗೆ ಬರ್ರಿ, Excel Format import ಮಾಡ್ತಿದ್ದೀನಿ, ಮಂತ್ ವೈಸ್ ಎಗ್ ಸೇಲ್ಸ್ನ ಇಂಪೋರ್ಟ್ ಮಾಡ್ತಿದ್ದೀನಿ. ನಾನು ಇಂಪೋರ್ಟ್ ಮಾಡ್ತಿರೋದು ಏಪ್ರಿಲ್ ತಿಂಗಳದ್ದು. ಡೆಫಾಲ್ಟ್ ಟೆಂಪ್ಲೇಟಲ್ಲಿ ಬ್ಯಾಕಪ್ ಕಂಪಲ್ಸರಿ ತೊಗೊಳ್ರಿ. ಇಂಪೋರ್ಟ್ ಓವರ್ ರೈಟ್ ಅನ್ನತ್ತೆ, ಓವರ್ ರೈಟ್ ಆಗಲಿ. ನೋಡಿರಿ, ಒಂದು ತಿಂಗಳಿದ್ದು ಸೇಲ್ಸ್ ಇಂಪೋರ್ಟ್ ಆಯಿತು, ಹೌದಾ? ಏನೂ ಇಲ್ಲಿ ಮೆಸೇಜ್ ಬರಲಿಲ್ಲ, ಇಂಪೋರ್ಟ್ ಕಂಪ್ಲೀಟೆಡ್ ಸಕ್ಸಸ್ಫುಲಿ ಅಂತ ಬಂತಂದ್ರೆ ಏನೂ ಎರರ್ಸ್ ಇಲ್ಲ. ಆ್ಯಸ್ ಯೂಶುವಲ್ ನಾವು GST ರಿಪೋರ್ಟ್ಸ್ಗೂ ನೋಡೋಣ. ನೋಡಿರಿ, ಝೀರೋ ಎರರ್ಸ್, ಹೌದಾ? ಬೇಕಾದರೆ ಇಲ್ಲಿ ಕೆಳಗಡೆ ಬಂದು B to C check ಮಾಡಿರಿ, ಇಲ್ಲಿ ಬಂದು ಸಾರಿ ನಿಲ್ ರೇಟೆಡ್ ಚೆಕ್ ಮಾಡಿರಿ, ಇಲ್ಲಿ ಬಂದಿರುತ್ತೆ ದುಡ್ಡು, ಹೌದಾ? ಈಗ ಇದೇ ಥರ ಇನ್ನೊಂದು ತಿಂಗಳದ್ದು ಇಂಪೋರ್ಟ್ ಮಾಡೋಣ. ಟ್ರಾನ್ಸಾಕ್ಷನ್ಸು ಎಕ್ಸೇಲ್ಸು ಮೇ ತಿಂಗಳು, ಮೇ ತಿಂಗಳಲ್ಲಿ ಒಂದು ಎಂಟ್ರಿ ಬೇರೆ ಆಯ್ತು, ಅದನ್ನೊಂದು ತೋರಿಸ್ತೀನಿ ನಿಮಗೆ. ಮೇ ತಿಂಗಳದಲ್ಲಿ ನಾವೇನು ಮಾಡಿದ್ವಿ, ಒಂದು ಝೀರೋ ಕ್ವಾಂಟಿಟಿ ಸೇಲ್ ಮಾಡಿದ್ವಿ. ಝೀರೋ ಕ್ವಾಂಟಿಟಿ ಅಂದರೆ ಆ ದಿವಸ ನಾವೇನು ಸೇಲ್ ಮಾಡಿಲ್ಲ ಅಂತ 0 0 ಐತೆ. ಇದನ್ನು ಇಂಪೋರ್ಟ್ ಆಗೈತೆ, ಚೆಕ್ ಮಾಡಿರಿ ಬಂದು. ಡಿಸ್ಪ್ಲೇ ಅಕೌಂಟ್ ಸೇಲ್ಸು 101 ಇರ್ಬೋದು ಮೇ ಬಿ, ಇಲ್ಲ ಐತೆ 101, 102, ಝೀರೋ ಕ್ವಾಂಟಿಟಿ ಸೇಲ್ಸ್ ಅಂದರೆ ಖಾಲಿ ಉಳಿಯುತ್ತೆ ಬಿಲ್ ಅದು, ಹೌದಾ? ಇಲ್ಲಿ ನೋಡ್ರಿ, ಏನೂ ಬಂದಿಲ್ಲ, ಹೌದಿಲ್ಲ? ಸೊ ಇದ್ರಂಗೆ ನಾವು ಇದನ್ನೊಂದು ಅವ್ರಿಗೆ ಮಾಡಿಕೊಟ್ವಿ. ಇದೇ ಥರ 2-3 ತಿಂಗಳದ್ದನ್ನು ಇಂಪೋರ್ಟ್ ಆಯಿತು. ಇನ್ನೊಂದು ತಿಂಗಳದ್ದು ಉಳ್ದೈತೆ, ಅದನ್ನೊಂದು ತೋರಿಸ್ಬಿಡ್ತೀನಿ ನಿಮಗೆ. ಇಂಪೋರ್ಟು ಟ್ರಾನ್ಸಾಕ್ಷನ್ಸು ಮಂತ್ ಚೇಂಜ್ ಮಾಡಿರಿ, ಎಂಟರ್ ಪ್ರೆಸ್ ಮಾಡ್ಕೊಂಡು ಹೋಗ್ರಿ. Import with 0 errors, 100% import. GSTR 1, ಹೌದಾ? Not relevant ಅಂದರೆ ಅದು ಇದೈತಲ್ಲ, ಏನಿದೆ ಝೀರೋ ಕ್ವಾಂಟಿಟಿ ಸೇಲ್ಸ್ ಐತಲ್ಲ, ಅದನ್ನು ತೋರ್ಸಕತ್ತೈತೆ ಅದು. ಜೂನ್ ತಿಂಗಳದ್ದು ಹೌದಾ? 0, ಏನೂ ಇಲ್ಲ ಎರರ್ಸ್, ರೈಟ್? ಈ ಥರ ಈಸಿಯೆಸ್ಟ್ ವೇದಲ್ಲಿ ಎಕ್ಸೆಲ್ನ ಟ್ಯಾಲಿಗೆ ಇಂಪೋರ್ಟ್ ಮಾಡ್ಬೋದು. ಇದ್ರ ಜೊತೆಗೆ ನಾನು ನಿಮಗೆ ಇನ್ನೊಂದು ದೊಡ್ಡ ಫಾರ್ಮೆಟ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ತೋರಿಸ್ಬೇಕು ಅಂತ. ಆ ಫಾರ್ಮೆಟ್ ನಿಮಗೂ ನಾನು ವಿಡಿಯೋದು ಡಿಸ್ಕ್ರಿಪ್ಷನಲ್ಲಿ ಅಟ್ಯಾಚ್ ಮಾಡಿರ್ತೀನಿ, ಅದನ್ನು ನೀವು ಯೂಸ್ ಮಾಡಿಕೊಳ್ರಿ ಬೇಕಂದರೆ. ಇದು ಯೂಶ್ವಲಿ ಬಂದ್ಬಿಟ್ಟು ಯಾರು ಯೂಸ್ ಆಗುತ್ತೆ ಅಂತಂದರೆ, ಯಾರು ವಿತೌಟ್ ಇನ್ವೆಂಟ್ರಿ ಡಾಟಾ ಮೇಂಟೈನ್ ಮಾಡ್ತಿರ್ತಾರಲ್ಲ ಅವ್ರಿಗೆ ಇದ್ರದ್ದು ಯೂಸ್ ಜಾಸ್ತಿ ಆಗುತ್ತೆ. ನಾನು ಸೇಲ್ಸ್ ವಿತೌಟ್ ಅಂತ ಒಂದು ಕಂಪನಿ ಮಾಡಿಟ್ಕೊಂಡಿದ್ದೀನಿ ತೋರ್ಸೋಕ್ಕಂತ. ಒಂದೇ ನಿಮಿಷ. ಓಕೆ, ನಾನೇನು ಮಾಡಿದ್ದೀನಿ, ಒಂದು ಸೇಲ್ಸ್ ವಿತೌಟ್ ಅಂತ ಒಂದು ಕಂಪನಿ ಮಾಡಿಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಇಲ್ಲಿ ಸೇಲ್ಸ್ ವಿತೌಟ್ ಅಂತ ಒಂದು ಎಕ್ಸೆಲ್ ಶೀಟ್ ರೆಡಿ ಮಾಡಿಟ್ಕೊಂಡಿದ್ದೀನಿ. ಇದು taxable goods without inventory sales, ಓಕೆನಾ? ಇದು ಯೂಸ್ವಲಿ ಏನು ಮಾಡ್ತಾರೆ, GSTPs ಅಥವಾ filing means income tax file ಮಾಡಬೇಕಾದ್ರೆ ಯಾರು ಮ್ಯಾನ್ಯಲ್ ಬಿಲ್ಲಿಂಗ್ ಮೇಂಟೈನ್ ಮಾಡಿರ್ತಾರೆ ಅವ್ರದನ್ನು ಟ್ಯಾಲಿಗೆ ತೊಗೊಂಡೋಗ್ಬೇಕಾದ್ರೆ, ಅವ್ರದ್ದು ಆಡಿಟ್ ಮಾಡಬೇಕಾದ್ರೆ ಎಷ್ಟೆಷ್ಟು ಪರ್ಸೆಂಟಿನ ಗೂಡ್ಸ್ನ ಎಷ್ಟೆಷ್ಟು ಪರ್ಸೆಂಟ್ ಮಾರಾಟ ಆಗೈತೆ, ಅದ್ರದ್ದು ಎಷ್ಟೆಷ್ಟು GST ಆಗೈತೆ ಅಂತ ಬೇರೆ ಬೇರೆ ಥರ ಅವರು ಮೇಂಟೈನ್ ಮಾಡ್ತಾರೆ. ಸೇಲ್ಸ್ ಎಟ್ 18% ಬೇರೆ, ಅದಕ್ಕೆ 9 9 ಬೇರೆ, ಸೇಲ್ಸ್ ಎಟ್ 5 ಬೇರೆ, ಅದಕ್ಕೆ 2.5 2.5 ಬೇರೆ, ಸೇಲ್ಸ್ ಎಟ್ 12 ಬೇರೆ, 6 6 ಬೇರೆ, ಈ ಥರ CGST SGST ಈ ಥರ ಮೇಂಟೈನ್ ಮಾಡ್ತಾರೆ. ಇದನ್ನು ನಾವು ಒಂದು GSTPಗೆ ಮೀನ್ಸ್ ಅವರು ಹೇಳಿದರು ಈ ಥರ ನಮಗೆ ಬೇಕು ಅಂತ. ನಾವು ಈ ಫಾರ್ಮೆಟ್ ಅವ್ರಿಗೆ ಮಾಡಿಕೊಟ್ಟು ತೋರಿಸ್ದೆ, ಈ ಥರ ಬರುತ್ತೆ ಸರ್, ಹೇಗೆ ನಡೆಯುತ್ತಾ ಅಂತ. ಅವ್ರು ಹೇಳಿದರು ಓಕೆ, ಇಷ್ಟಾದರೆ ನನಗೆ ಭಾಳ ಯೂಸ್ ಆಗುತ್ತೆ, ಇಷ್ಟಾದರೆ ಇನ್ನಫ್ ನನಗೆ ಅಂತ. ಇಲ್ಲ, ನಾನು ಬೇರೆ ಬೇರೆ ಪಾರ್ಟಿ ಮಾಡೀನಿ, ಆ ಪಾರ್ಟೀಸನ್ನು ಇಂಪೋರ್ಟ್ ಮಾಡೋದು ನೋಡೋಣ. ನಾನು ಇದನ್ನು ಸೇವ್ ಮಾಡ್ಕೊಂಡಿನಿ. ಇದರಲ್ಲಿ ಅರೌಂಡ್ 200 ಎಂಟ್ರೀಸ್ ಇದ್ದಾವೆ. ನಾನು ಎಲ್ಲನೂ 1ನೇ ತಾರೀಕೆ ಹಾಕೀನಿ. ಈ ಫಾರ್ಮೆಟ್ನ ನಾನು ನಿಮಗೆ ಅಟ್ಯಾಚ್ ಮಾಡ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಬೇಕಂದ್ರೆ ಯೂಸ್ ಮಾಡ್ಕೊಳ್ರಿ. ಇಲ್ಲಿ ಆ್ಯಸ್ ಯೂಶ್ವಲ್ ಈಸಿಯೆಸ್ಟ್ ವೇದಲ್ಲಿ ಟ್ಯಾಲಿಗೆ Excel ಫೈಲ್ನ ಇಂಪೋರ್ಟ್ ಹೆಂಗೆ ಮಾಡಬೇಕಂತ ಮತ್ತೆ ತೋರಿಸ್ತೀನಿ ನೋಡ್ರಿ. ಇಂಪೋರ್ಟಲ್ಲಿ ಹೋಗ್ರಿ, ಟ್ರಾನ್ಸಾಕ್ಷನ್ಸ್ ಇಂಪೋರ್ಟು, ಪಾತ್ ಬಂದು ನಮ್ಮದು ಸೇಲ್ಸ್ ವಿತೌಟ್ ಅಂತ ಇದೆ, ಅದು ಇಂಪೋರ್ಟ್ ಆಗಬೇಕು. ಅಕೌಂಟಿಂಗ್ ವೋಚರ್ಸ್ ಇಂಪೋರ್ಟ್ ಆಗಬೇಕು, ಡೆಫಾಲ್ಟ್ ಟ್ಯಾಂಪ್ಲೆಂಟಲ್ಲಿ ಇಂಪೋರ್ಟ್ ಆಗಬೇಕು, ಬ್ಯಾಕಪ್ ತೊಗೋಬೇಕು. ಟೋಟಲ್ 200 ಎಂಟ್ರೀಸ್ ಇದ್ದಾವೆ ಇಂಪೋರ್ಟು. ಬ್ಯಾಕಪ್ ತೊಗೊಳ್ಳಿ, ಓವರ್ ರೈಟ್ ಮಾಡುತ್ತೆ, ಮಾಡಲಿ. 200 ಇದಾವಲ್ಲ, ಸೊ ಒಂದು 10 ಸೆಕೆಂಡ್ಸ್ ಟೈಮ್ ತೊಗೊಳುತ್ತೆ. ಇಂಪೋರ್ಟ್ ಸಕ್ಸಸ್ಫುಲ್, ಹೌದಾ? ನೋಡ್ರಿ, DOG GSTR 1 ಏನೂ ಎರರ್ಸ್ ಇಲ್ಲ, 100% 0 ಎರರ್ಸ್ ಫ್ರೀ. ನೀವು ಇದನ್ನು ಫೈಲಿಂಗಿಗೂ ಬಳಸ್ಕೋಬೋದು, ಜೊತೆಗೆ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಸ್ಗೂ ಬಳಸ್ಕೋಬೋದು. ಇಷ್ಟು ಈಸಿಯಾಗಿ ಎಕ್ಸೆಲ್ಲಿಂದ ಟ್ಯಾಲಿಗೆ ವಿತಿನ್ ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ಸಲ್ಲಿ ಇಂಪೋರ್ಟ್ ಆಗುತ್ತೆ. ಈಗೇನು ನಾನು ನಿಮಗೆ Excel ಶೀಟ್ಸ್ ತೋರಿಸ್ದಲ್ಲ, ಅದೆಲ್ಲ ಟ್ಯಾಲಿಯಿಂದಾನೇ ಡೌನ್ಲೋಡ್ ಆಗೋಂಥ ಒಂದು ಸಣ್ಣ ಫೈಲು. ಇದನ್ನು ಹೆಂಗೆ ಡೌನ್ಲೋಡ್ ಮಾಡಬೇಕು, ಆಮೇಲೆ ಈ ಫಾರ್ಮೆಟ್ಸ್ನ ನಾನೆಲ್ಲ ಹೆಂಗೆ ರೆಡಿ ಮಾಡಿದೆ, ಆಮೇಲೆ ಇವನ್ನೆಲ್ಲ ಆಟೋ ಕ್ಯಾಲ್ಕುಲೇಷನ್ ಸೆಟ್ ಮಾಡ್ಕೊಂಡಿದ್ದೀನಿ. ಇದನ್ನೊಂದು ತೋರ್ಸೋದು ಮರ್ತೆ ನಾನು. ಇಲ್ಲಿ ನೋಡ್ರಿ, ಸೇಲ್ಸ್ ಎಟ್ 28% ಎಷ್ಟು ಮಾರಾಟ ಮಾಡಿರಿ ನೀವು ಅಂತ ಬರೀ ಇಲ್ಲಿ ಹಾಕಬೇಕು. 6,500 ರುಪೀಸಿಂದ ಮಾರಾಟ ಮಾಡಿ ಅಂತ ಎಂಟರ್ ಪ್ರೆಸ್ ಮಾಡಿದರೆ ಇಲ್ಲಿ ಮೇಲೆ ಅಮೌಂಟು, ಕೆಳಗಡೆ ಅಮೌಂಟು, CGST SGST ಆಟೋಮೆಟಿಕ್ಕಾಗಿ ಕ್ಯಾಲ್ಕುಲೇಟ್ ಆಗುತ್ತೆ. ಈ ಥರ ನಾನು ಇದನ್ನು ಫಾರ್ಮುಲಾ ಸೆಟ್ ಮಾಡ್ಕೊಂಡಿದ್ದೆ. ಅದೇನು ದೊಡ್ಡದು ಫಾರ್ಮುಲಾ ಅಲ್ಲ, ಬೇಸಿಕ್ ಫಾರ್ಮುಲಾ ಅದು. ಇಂಟು ಡಿವೈಡೆಡ್ ಬೈ ಮಾಡೋದು ಗೊತ್ತಿದ್ದರೆ ಮುಗಿದೋಯ್ತು. ಇದನ್ನು ಅಷ್ಟೇ, ಇಲ್ಲಿ 7,600 ಟೈಪ್ ಮಾಡಿರಿ, ಎಂಟರ್ ಪ್ರೆಸ್ ಮಾಡಿರಿ. ನೋಡಿರಿ, ಕೆಳಗಡೆ ಮೇಲ್ಗಡೆ ಅಮೌಂಟನ್ನು CGST SGST ಮತ್ತು ಟೋಟಲ್ ಪಾರ್ಟಿಗೆ ಜಮಾ ಆಗಬೇಕಾಗಿರೋ ಅಮೌಂಟ್ನ ತಾನೇ ಕ್ಯಾಪ್ಚರ್ ಮಾಡ್ಕೊಳತ್ತೆ. ಇಲ್ಲಿ ಬರ್ರಿ, ಇದನ್ನಷ್ಟೇ 9,800 ಎಂಟರ್ ಪ್ರೆಸ್ ಮಾಡಿರಿ. ನೋಡ್ರಿ, ಇಲ್ಲಿ ಕೆಳಗಡೆ ಮೇಲ್ಗಡೆ ಆಟೋಮೆಟಿಕ್ಕಾಗಿ ತಾನೇ ಚೇಂಜ್ ಆಗುತ್ತೆ. ಈ ಥರ ನಾನು ಒಂದು ಫಾರ್ಮುಲಾ ಸೆಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈ ಫಾರ್ಮೆಟ್ನ ನಾನು ನಮ್ಗೆ ಅಟ್ಯಾಚ್ ಮಾಡ್ತೀನಿ, ಯೂಸ್ ಮಾಡಿಕೊಡ್ರಿ. ಆಮೇಲೆ ಈ ಎಲ್ಲ ಶೀಟ್ಸು ನಾನು ಹೆಂಗೆ ರೆಡಿ ಮಾಡಿದೆ, ಯಾವ ಥರ ಎರರ್ ಫ್ರೀಯಾಗಿ ರೆಡಿ ಮಾಡಿದೆ, ಟ್ಯಾಲಿಗೆ ಇಂಪೋರ್ಟ್ ಮಾಡುವಾಗ ಏನೇನು ಪ್ರಿಕಾಷನ್ಸ್ ತೊಗೋಬೇಕು, ಅವನ್ನೆಲ್ಲ ಹೆಂಗೆ ಮಾಡಬೇಕು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ಕೊಡ್ತೀನಿ. ಸೇಲ್ಸ್ ಇಂಪೋರ್ಟ್ ಪಾರ್ಟ್ 2 ಅಂತ ಇನ್ನೊಂದು ವಿಡಿಯೋ ಮಾಡೋಣ. ಈ ಎಲ್ಲದನ್ನು ಫಸ್ಟ್ಲಿಂದ ಹೆಂಗೆ ಮಾಡಬೇಕು, ಎಕ್ಸೆಲ್ನ ಹೆಂಗೆ ಪ್ರಿಪೇರ್ ಮಾಡಬೇಕು, ಫೈಲ್ನ ಫಾರ್ಮುಲಾಸ್ ಹೆಂಗೆ ಸೆಟ್ ಮಾಡಬೇಕು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಆದಷ್ಟು ಬೇಗ ನೆಕ್ಸ್ಟ್ ವೀಡಿಯೋನ ಹಾಕ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿರಿ. ಏನಾರು ಡೌಟ್ಸ್ ಇದ್ದರೆ ಕೆಳಗಡೆ ನನ್ನ ನಂಬರ್ ಇರುತ್ತೆ, ಅದಕ್ಕೆ ಮೆಸೇಜ್ ಮಾಡಿರಿ, ನಾನು ನಿಮಗೆ ಪ್ರಾಪರಾಗಿ ರಿಪ್ಲೈ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Thank you so much.